ಈ ಥರ ಆಗದೆ. ಔಷಧಿ ಅಂಗಡಿಯವ್ರು ಕೇಳಿದ್ರೆ ವೆದರ್ ಪ್ರಾಬ್ಲಮ್ಮು ಅಂತಾರೆ, ವೆದರ್ಗೆ ಹಿಂಗೆ ಆಗದೆ. ಅದಕ್ಕೆ ಈಗ ನೆಟ್ ಹೌಸ್ ಹಾಕ್ಬಿಟ್ಟು ಬೆಳಿಕದ್ದ ಬತ್ವ. ನಮ್ಮ ದೊಡ್ಡಪ್ಪನವು ಆಲ ಭತ್ತ ಹಣ್ಣಾಗ್ಬಿಟ್ಟವ, ಕುಯ್ಸ್ಕೋಗಿ ಬಂದವ. ಆಲ ಇಕ್ಲು ಮಾಡ್ತಾವನ ಇಲ್ಲಿ, ಹಣ್ಣಾಗ್ಬಿಟ್ಟವನ ಆಲ ಭತ್ತ. ನಾನು ಶುರು ಮಾಡ್ಬೇಕು ಇನ್ನೊಂದು ವಾರ ಬಿಟ್ಕೊಂಡು. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸಚ್ಚಿ ಮಾತಾಡ್ತಿರೋದು. ಒತ್ತರ ವೀಡಿಯೋ ಮಾಡ್ಕೊಮ ಅನ್ಕ ಬಂದು ಬಿಸಿಲು ಹೊಡಿತಿತ್ತು, ಕಣ್ಣು ಎಳಿತದ, ಹೋಗಿ ಮನ್ಗಿದ್ದು ಸಂದಕ್ಕೆ ಬರ್ಮ ಅನ್ಕ ಮೂರುವರೆಗೆ ಎದ್ದು ಬಂದವನಿ ಗದ ನೋಡ್ಕೊಮ್ಮ ಅಂತ. ಏನೋ ಒಂದು ವಿಷಯ ಹೇಳ್ಬೇಕು ನಿಮ್ಗೆ ಇವತ್ತು. ಕರೆಂಟ್ ಬಂದಿರೋಂಗದೆ, ನೀರು ಹೊಡಿತದ, ಇದೇನು ಇಷ್ಟೊತ್ತಲ್ಲಿ ಕೊಟ್ಟವ್ರೆ. ಕರೆಂಟ್ ಬಂದದ. ವಾರ ಚೇಂಜು ಏಳರಿಂದ ಐದು ಇರ್ಬೇಕೀಗ. ವಿಷಯ ಏನಪ್ಪ ಅಂದ್ರೆ, ಈ ಭತ್ತದ ತಳೀಲಿ ಜಯಕ್ರಾಸ್ ಅಂತ ಒಂದು ತಳಿ ಅದ. ಅದು ಇಳುವರಿಗೆಲ್ಲ ಪಕ್ಕಾ ತಳಿ, ಅದು ಒಳ್ಳೆ ಹೆಸರು ಪಡೆದಿರ್ತಕ್ಕಂಥ ತಳಿ ಜಯ ಅಂತ. ಅದರಲ್ಲೊಂದು ಭೀಮ್ ಅಂದ್ಬಿಟ್ಟವನೇ ಹೊಸ್ದಾಗ, ಅದು ಚೆನ್ನಾಗಿ ಬೀಳುತ್ತೆ ಅಂದ್ಬಿಟ್ಟು ಅವ್ರಿವ್ರ ಮಾತು ಕೇಳಕ್ಕೆ ಆಗ್ತಿ. ಈ ಸತ್ತು ಏನು ಉಲ್ಟ ಹೊಡೆದ್ಬಿಟ್ಟದೆ ಅಂದರೆ ಅದು ಅದು ಒಂದು ಪೈರು ಒಂದು ಭತ್ತ ಹಾಕೋದು. ಫಸ್ಟು ಒಂದೊಂದು ಪೈರು ಕಡ್ದದ, ಒಂದೊಂದು ಪೈರು ಕಡ್ದಾದ್ಮೇಲೆ ಪಕ್ಕ ತೆಂಡ್ಗಟ್ಟಲ್ಲಿ ಅದೊಂದೇ ಒಂದು ಪೈರ್ಗೆ ಒಂದೇ ಕಡ್ದಿರೋದು. ಹದಿನೈದು ದಿನಕ್ಕೆ ಮುಂದೆ ಒಂದು ಪೈರು ಕಡ್ದದ, ಹದಿನೈದು ದಿನ ಆದಮೇಲೆ ಎಲ್ಲ ಒಮ್ಮೆಕೆ ಕಡ್ದದೆ. ಈಗ ಮೊದಲು ಹದಿನೈದು ದಿನಕ್ಕೆ ಮುಂಚೆ ಕಡ್ದಿರೋದು ಈಗ ಕಾಯಾಗಿ ಉದುರೋದ್ದು ಇದು ಏನಾದ್ದು ಅಂತ ತಲೆ ಕೆಟ್ಟೋಗದೆ. ಇದು ಕೇಸ್ ಹೆಂಗಾಗದೆ ಅಂತ ತೋರಿಸ್ತೀನಿ ಬರ್ರಿ ನಿಮ್ಗಿಲ್ಲಿ. ನೋಡ್ರಿ, ತೋರಿಸ್ತೀನಿ ನೋಡ್ರಿ. ಇದೊಂದು ತೆಂಡ್ಗಟ್ಟು ಅಂದರೆ ಒಂದು ಪೈರು ಒಂದು ಭತ್ತ ಇದು. ಇಲ್ಲಿ ಇಲ್ಲಿ ಕಾಣ್ತಾ ಇದಲ್ಲ ಇದು ಇದು ಫಸ್ಟ್ ಹದಿನೈದು ದಿನ ಮುಂಚೆ ಫಸ್ಟ್ ಫಸ್ಟ್ ಕಡ್ದಿರೋದು ನೋಡಿ. ಇದು ಕಾಯಾಗಿ ಆಲೆ ಇನ್ನೇನು ಕಡ್ಗೋಗಂಗೆ ಬಂದು ಕೂತದೆ. ಈಗ ನೋಡ್ರಿ, ಇನ್ನು ಅದಾದ ಹದಿನೈದು ದಿನಕ್ಕೆ ಒಂದು ಬ್ಯಾಚ್ ಕಡ್ದವ. ಹೆಂಗೆ ಅಂದ್ರೆ ಇಲ್ಲಿ ಹಿಂಗೆ ಇಲ್ಲಿ ನೋಡ್ರಿ, ಈಗ ಬಾಗ್ತಾವ ಇವು. ಅದಾದ್ಮೇಲೆ ಇಲ್ಲಿ ಈಗ ಕಡಿತಾರೋ ಹಿಂಗೆ. ಇನ್ನು ಈಗ ಇದು ಹಾಲು ತುಂಬ್ತದ, ಬ್ಲರ್ ಆಯ್ತದ ಯಾಕೋ. ಇಲ್ಲಿ ನೋಡ್ರಿ, ಇದು ಈಗ ಕಡಿತಿರೋದು ಈಗ ಒಂದು ವಾರದ ಈಚೆಗೆ ಈಗ ಹಾಲು ತುಂಬ್ತಾವೆ ಇವೆಲ್ಲ. ಈಗ ಇವೆಲ್ಲ ಬರೋಷ್ಟಕ್ಕೆ ಇಲ್ಲಿ ಮೊದಲು ಕಡ್ದಿರೋದು ಇದು ಉದುರೋದ್ದು ಅದು ಏನಾದ್ದು. ನಾನು ಈ ವರ್ಷ ಹಾಕ್ಬಿಟ್ಟು ಮಾತ್ರ ಚೊಂಬೆತ್ಕೊಂಡನೋ ಅದು ಏನೋ ಕಾಣಿ ಹೋಗಪ್ಪ. ಭತ್ತ ಬೆಳೆಯೋ ರೈತರು ದಯವಿಟ್ಟು ಇದ್ರ ಬಗ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಜಯ ಕ್ರಾಸಲ್ಲಿ ಭೀಮ್ ಅಂತ ಹಾಕಿರೋದು ಈ ಥರ ಆಗದೆ. ಔಷಧಿ ಅಂಗಡಿಯವ್ರು ಕೇಳಿದ್ರೆ ವೆದರ್ ಪ್ರಾಬ್ಲಮ್ಮು ಅಂತಾರೆ, ವೆದರ್ಗೆ ಹಿಂಗೆ ಆಗದೆ. ಅದಕ್ಕೆ ಈಗ ನೆಟ್ ಹೌಸ್ ಹಾಕ್ಬಿಟ್ಟು ಬೆಳಿಕದ್ದ ಬತ್ವ. ವೆದರ್ ಪ್ರಾಬ್ಲಮ್ಮು ಅಂದರೆ ಅಯ್ಯೋ ಕರ್ಮ. ನಮ್ಮ ಕತ್ಗಳು ಮಾತ್ರ ಇರುವುದು ಹೇಳ್ಬೇಕು, ಗೊನೆ ಮಾತ್ರ ಅದ್ದೂರಿ ಆಗದೆ, ಅದ್ದೂರಿ ಗೊನೆ. ಭತ್ತ ತರಕಾರಿ ಮಾಡಿ ಭೂಮಿ ಬಿಗ್ಗಿಯಾಗಿತ್ತಲ್ಲ, ಚೆನ್ನಾಗಿ ಹೊಡೆದ ತೆಂಡ್ಗಟ್ಟು. ಹಾಕಿರೋದು ಒಂದೇ ಪೈರು, ತೆಂಡ್ಗಟ್ಟು ಎಷ್ಟವೆ ಅಂದರೆ ತೋರಿಸ್ತೀನಿ ರೀ ಇಲ್ಲಿ. ಇಲ್ಲಿ ನೋಡ್ರಿ, ಇದೇನು ಆಗೋಗದ, ಇನ್ನೇನು ಇನ್ನೊಂದು ತಿಂಗ್ಳಿಗೆಲ್ಲ ಕುಯ್ಸ್ಕೊತವಕನ. ಇಲ್ಲಿ ನೋಡ್ರಿ ಗೊನೆಯ ಗೊನೆ ಮಾತ್ರ ಅದ್ದೂರಿ ಆಗದ. ಉದ್ರು ನೀರ ಅಂದ್ರೆ ಫಸ್ಟ್ ಕ್ಲಾಸ್ ಭತ್ತ ಬೀಳುತ್ತೆ. ಇಲ್ಲಿ ನೋಡ್ರಿ, ಉದ್ರಬಾರ್ದು ಅಷ್ಟೇ. ಇಲ್ಲಿ ಆಗೋಗವ ಒಂದೊಂದು ಕಡ್ದಿರವಂಗೆ ಆಗಿರೋದು. ಗೊನೆಯ ನೋಡ್ತಾ ಇದ್ರೆ ಇಲ್ಲಿ ಗೊನೆ ಸಖತ್ತಾಗವ ಇರೋದು ಹೇಳ್ಬೇಕು. ಏನು ಮಾಂಗಲ್ಯ ಸರ ನೋಡ್ದಂಗೆ ಆಯ್ತವ ಗೊನೆ ನೋಡಿದ್ರೆ, ಸೂಪರ್ ಆಗದ ಗೊನೆ. ಇಳುವರಿ ಭತ್ತ ಫಸ್ಟ್ ಒಂದು ಅದಲ್ಲ, ಅದು ಉದ್ರೋದು ಒಂದು ಭಯ ಇದ್ದದ ಅಷ್ಟೆ. ಕೇಳ್ದು ಏನು ಉದ್ರುಲ್ಲ ಅಂದರು ಔಷಧಿ ಅಂಗಡಿಯವರು ಮಾತ್ರ. ಏನು ಉದ್ರುಲ್ಲ ಕಣ, ಹದಿನೈದು ದಿನ ಲೇಟ್ ಆದ್ರು ಅಂದರು. ಕರೆಂಟ್ ಬಂದಿರಂಗದೆ ತಡಿ, ಪಂಪ್ ಸೆಟ್ ತೆಗೆದು ನೋಡ್ತೀನಿ. ಪಂಪ್ ಸೆಟ್ ತೆಗಿಬೇಕಾರೆ ಹೊಸಿ ನೋಡ್ಕೊ ತೆಗಿಬೇಕು. ಎಷ್ಟೋ ದಿನ ಆಗಿರುತ್ತೆ ತೆಗೆದು, ಒಳಗೆ ಆಮು ಪಾಮು ಇರ್ತವ, ನೋಡ್ಕೊ ತೆಗಿಬೇಕು. ಕರೆಂಟ್ ಬಂದದಕ್ಕ ನಾವು ಹೋಗವ. ಈ ವಾರದಿನ ಚೇಂಜ್ ಏನೋ ಎರಡರಿಂದ ಐದು ಕೊಟ್ಟವನ ಎಫ್ ಏಯ್ಟು. ಇದೇನು ಬುಕ್ ಮಾಡ್ಕೊನ ಅನ್ಕೋಬೇಡ್ರಿ, ಬರ್ದೋ ನೀವು ವರ್ಷ ಎಲ್ಲನೂ. ಭತ್ತ ಎಷ್ಟು ಖರ್ಚಾಗಿದ್ದು ತೋರಿಸ್ತೀನಿ ತಡ್ರಿ. ಇಲ್ಲಿ ಭತ್ತ ಎಷ್ಟೆಷ್ಟು ಖರ್ಚಾಗದೆ ಎಲ್ಲ ಬರ್ದವನಿ. ಕೊನೆಗೆ ಒಂದಿನ ಆದಾಯ ಎಷ್ಟು, ಇದರಲ್ಲಿ ಖರ್ಚೆಷ್ಟು, ಲಾಭ ಎಷ್ಟು ಎಲ್ಲ ತೋರಿಸ್ತೀನಿ. ಭತ್ತಲ್ಲಿ ಏನು ಉಳ್ಕೊಲ್ಲ ನನ್ನ ಪ್ರಕಾರ. ಒಂದು ನಾಲ್ಕು ವರ್ಷದಿಂದ ಭತ್ತ ಬೆಳಿತಾವನಿ. ದಯವಿಟ್ಟು ಔಷಧಿ ಅಂಗಡಿಯವರೇ ಆಗಲಿ ಅಥವಾ ಬಿತ್ತನೆ ತಳಿ ಮಾರೋರೇ ಆಗಲಿ, ಗೊತ್ತಿಲ್ಲದಿರೋ ರೈತರಿಗೆ ಹಿಂಗೆ ಕೊಟ್ಬಿಟ್ಟು ಇದು ಮಾಡೋಕೆ ಹೋಗ್ಬೇಡ್ರಿ. ವೆದರ್ ಮೇಲೆ ಡಿಪೆಂಡು ಅಂತಾರಲ್ಲ, ಹಾಂ, ಏನು ನೆಟ್ ಹೌಸ್ ಹಾಕ ಬೆಳಿಕದ್ದ ಭತ್ವ ಏನು ಭಾರಿ ಸಿಕ್ಕುತ್ತೆ ಇದರಲ್ಲಿ ಅಂದ್ಕೊಂಡು. ಹಾಂ, ಹಾಗಾದ್ರೆ ವೆದರು ಅಂದ್ರೆ ಹೆಂಗಪ್ಪ ಬೆಳೀದು? ಮಳೆ ಹಿಡ್ಕೊಬಿಟ್ಟಿತ್ತು ಹೊಸಿ ದಿನ ಹತ್ಕೆ ಅಂತಾರೆ. ಉದ್ರುನಿಲ್ಲ ಅಂದ್ರೆ ಮಾತ್ರ ಸರಿ ಭತ್ತ. ಭತ್ತ ಮಾತ್ರ ಭತ್ತ ಮಾತ್ರ ಇಲ್ಲಿ ಗೊನೆ ನೋಡಿದ್ರೆ ಕಣ್ಣೆಸ್ರು ಐತ ಗೊನೆ, ಈ ಮಟ್ಟಿಗದ ಗೊನೆ. ಇಲ್ಲಿ ಏನು ಸಖತ್ತಾಗದ ಏನು ಬಿಡ್ರಿ, ಸೂಪರ್ ಆಗದ ಭತ್ತ. ಉದುರುನಿಲ್ಲ ಅಂದ್ರೆ ಪಾಸು. ನಾನು ಹಾಕಿರೋ ಭತ್ತ ಬಂದು ಒಂದೇ ಪೈರು ನೆಟ್ಟಿರೋದು, ಬರೀ ಒಂದೇ ಪೈರು. ಇದು ಭತ್ತವೇ ಒಂದು ಪೈರು ಭತ್ತ. ಅದು ನೋಡ್ರಿ ಎಷ್ಟು ಎಣ್ಗಟ್ಟು ಹೊಡೆದದೆ ಅಂತ ತೋರಿಸ್ತೀನಿ. ಇಲ್ಲಿ ಒಂದು, ಎರಡು, ಮೂರು,
ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು.
ಇಪ್ಪತ್ತೇಳು. ಒಂದೇ ಒಂದು ಪೈರು ನಾಟಿ ಭತ್ತ ಇದು. ಇಪ್ಪತ್ತೇಳು ತೆಣ್ಗಟ್ಟು ಹೊಡೆದದೆ. ಇಲ್ಲಿ ಇಳುವರಿ ಮಾತ್ರ ಸೂಪರ್ ಆಗದ. ಜೆ ಕ್ರಾಸು ಭತ್ತ ಗೊನು ಹಂಗೆ ಅದ ದಪ್ಪ ಭತ್ತ ಎಲ್ಲ ಸರಿ. ಇದು ಇದು ಬಡ್ಡೇದೊಂದು ಫಸ್ಟ್ ಒಂದು ಕಡಿತಲ್ಲ, ಅದೇ ತಲೆ ಕೆಟ್ಟೋಗಿರೋದು ನನಗೆ. ಉದ್ರೋದು ಇದೇನೋ ನಮ್ಗೆ. ಏ ಎಲ್ಲ ಬಿಲ್ದಲ್ಲೂ ನೀರು ಹೋಯ್ತಾ ಕೂತವ ಕಟ್ಟಿ. ಅಯ್ಯಪ್ಪ, ಕಾಲೇ ಒಳಗೆ ಹೋಯ್ತಾ ಅದಲ್ಲ ಗುರು.
ಏನು ನೀರು ಜಾಸ್ತಿ ಆಗಿ ಕಳೆ ಬೆಳೆಸೋರು ದೊಡ್ಡ ತೇವ್ರಿ ಆದ್ರೆ ಹಿಂಗೆ ಆಡ್ತಾವ ಹಿಂಗೆ. ಎಲ್ಲಿ ಮಳೆ ಬಂದು ಹೊಡೆದೋಗಿರೋದು ಇದು ತೇವ್ರಿ. ಇಲ್ಲಿಂದ ಮುಂಗಟ್ಟೆ ಹಾಕ ಬಂದವನಿ, ಹಿಂಗೋಗಿ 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 ಹಿಂಗೋಗಿ. ಅಯ್ಯೋ ಕರ್ಮ ನಮ್ಮದು. ಹಣ್ಣಿಲ್ ಮಾತ್ರ ನಮ್ಗೆ ಈ ಭತ್ತಕ್ಕೆ ಏನೂ ಇಲ್ಲ ತೊಂದರೆ. ಕವಲಿ ನೀರು ಎತ್ತಾಗ ನೋಡಿ ನಮ್ಮ ಗದ್ದೆ ಪಕ್ಕದಲ್ಲೇ ಹಣ್ಣಿ ಅದ, ಇತ್ಕಾಗುಲ್ಲ. ಕೆಳಗೊಂದು ಗದ್ದೆ ಅದ, ಹತ್ಗ ಇತ್ತ ನೀರು ಸೂಪರಾಗಿ ಒಯ್ತಾ ಇರುತ್ತೆ ಸುಮ್ಮನೆ. ಎಲ್ಲೋಗಿ ಬಿಟ್ಕೊಂಬ ತಕ್ಕಂದದ. ಭತ್ತಕ್ಕೆ ಎಷ್ಟು ಖರ್ಚಾಯಿತು, ಆಳ್ಗೆ ಎಷ್ಟು, ಭತ್ತಲ್ಲಿ ಉಳ್ಕೋದೆಷ್ಟು, ಎಲ್ಲನೂ ಒಂದು ವೀಡಿಯೋ ಮಾಡಿ ಲೆಕ್ಕಾಚಾರ ಬರ್ದು ಮಡ್ಕೊನಿ. ಅಲ್ಲಿ ಎಲ್ಲನೂ ಒಂದು ವೀಡಿಯೋ ಮಾಡಿ ತೋರಿಸ್ತೀನಿ. ಏನು ಉಳ್ಕಲ್ಲಕ್ಕ ಮರೆ ಭತ್ತಲ್ಲಿ, ಸುಮ್ಮನೆ ಹೊಲ ತಕ್ಲು ಬಿಡ್ಬಾರ್ದಲ್ಲ ಅಂತ ನೆಟ್ಕ ಕುಂತಮ್ಮಿ ನಮ್ಮ ಅಷ್ಟೆ. ನೋಡ್ರಿ ಇಲ್ಲಿ ಭತ್ತ ತರಕಾರಿ ಬೆಳೆಯೋರ್ದು ಇದು ಆದರೆ ನೆಕ್ಸ್ಟ್ ಬೆಳೆ ಭತ್ತ ಅವು ಹೆಂಗೋ ನಡ್ದೋಯ್ತವ. ನಮ್ಮ ಹಂಗಲ್ಲ, ಭತ್ತ ಬೆಳೆ ಕಬ್ಬು ರಾಗಿ ಬೆಳೆಯೋರ್ದು ಇಷ್ಟಕ್ಕಿಷ್ಟೆ. ನಮ್ಮ ಮಂಜಣ್ಣ ವೀಡಿಯೋ ಮಾಡಬೇಕು ಹೊಲ್ತವಿದೆ ಅಂತನ್ನ ಇಲ್ಲಿ ಅವನಿಕ ಬಪ್ಪ ಅಂದು ಬತ್ತಾವನ, ಅವನು ಡ್ಯೂಟಿ ಮುಗಿಸ್ಕೊ ಬರ್ಬೇಕು ಪಾಪ. ನಮ್ಮದು ಇನ್ಸ್ಟಾಗ್ರಾಮಲ್ಲಿ simple Sachin zero three ಅಂತ ಅದೇ, ಆ ಅಕೌಂಟ್ನ ಫಾಲೋ ಮಾಡಿ. ನಮ್ಮ ಆ್ಯಕ್ಟಿಂಗ್ ಹೆಂಗಿದೆ ಅಂತ ಕಮೆಂಟ್ ಮಾಡಿ. ತಂದಿಯಾ ದಾರವಾ?
ಹಾಂ, ತಗೊಬಂದೆ.
ಸ್ಟ್ಯಾಂಡು
ಸ್ಟ್ಯಾಂಡ್ ಎಲ್ಲ ಮಡಿಕೊಂಡು ನಡಿ.
ಇಲ್ಲ ಕುಣಿದ್ರಾಗಲ್ವಾ? ಇಲ್ಲ.
ಎಲ್ಲಾರು ಕುಣಿಬೋದು. ಕುಣಿತೀನಿ ಅಂತ ನಿಂತ್ಕೊಂಡ್ಮೇಲೆ ಜಾಗ ಯಾವ್ದಾದ್ರೇನು?
ಹ್ಞೂ
ಕುಣಿತೀನಿ ಅಂತ ನಿಂತ್ಕೊಂಡ್ಮೇಲೆ ಜಾಗ ಯಾವ್ದಾದ್ರೇನು?
ವಿಡಿಯೋ ಮಾಡಬೇಕು, ಆಮೇಲೆ ಸಿಗ್ತೀನಿ.
ಹೆಂಗ ಪುಸ್ತಕ ಚೆನ್ನಾಗಿ ಬರೋದಕ್ಕಿಂತ.
ಟಾಟಾ, ಬಾಯ್ ಬಾಯ್. ಸಬ್ಸ್ಕ್ರೈಬ್ ಮಾಡಿ.